ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಇಂಟ್ರೆಸ್ಟಿಂಗ್ ವಿಚಾರ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. Drone prathap ವರ್ಸಸ್ Varthuru Santhosh ಅವರು ಅಂತ ಏನಾದರೂ ಬಂದರೆ ಇವರಿಬ್ಬರಲ್ಲಿ ಯಾರು ಈ ಒಂದು ಟ್ರೋಫಿಯನ್ನು ಗೆಲ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, drone prathap ಮತ್ತು Varthuru Santhosh ಅವರು ಇವರಿಬ್ಬರು ಕೂಡ ಫೈನಲಲ್ಲಿ kiccha sudeep ಅವರ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡಲ್ಲಿ ಏನಾದರೂ ನಿಂತ್ಕೊಂಡ್ರೆ ಯಾರು ಗೆಲ್ಲಬೇಕು, ಯಾರು ಗೆಲ್ತಾರೆ, ಯಾಕೆ ಗೆಲ್ತಾರೆ, ಅವರಿಗೆ ಗೆಲ್ಲೋದು ಎಷ್ಟು ಇಂಪಾರ್ಟೆನ್ಸ್ ಆಗಿದೆ ಅನ್ನೋದನ್ನು ವಿಡಿಯೋದಲ್ಲಿ ಹೇಳೋದಾದರೆ, ಒಂದು ಕಡೆ drone prathap, ಮತ್ತೊಂದು ಕಡೆ Varthuru Santhosh, ಇವರಿಬ್ಬರ ಒಂದು 100 ದಿನದ ಜರ್ನಿಯನ್ನು ನಾನು ಕೆಲವು ಸೆಕೆಂಡ್ಗಳಲ್ಲಿ ಹೇಳ್ತೀನಿ. Drone prathap ಅವರ ಮೊದಲಿಗೆ ಹೆಸರನ್ನು ತೆಗೆದುಕೊಳ್ತೀನಿ. Drone prathap ಅವರು ಬಿಗ್ ಬಾಸ್ ಮನೆಗೆ ಅಸಮರ್ಥರಾಗಿ ಎಂಟ್ರಿಯನ್ನು ಕೊಡ್ತಾರೆ. ಹಾಗೆ ಬಂದ ತಕ್ಷಣ ಅವರಿಗೆ ಒಂದೆರಡು ದಿನಗಳ ಆದ ಮೇಲೆ drone prathap ಅವ್ರನ್ನ ಎಲ್ಲರೂ ಕೂಡ ನೋಡಿ ಶಾಕ್ ಕೂಡ ಆಗ್ತಾರೆ, ಇವರೇ drone prathap ಅಂತೇಳಿ. ಅಷ್ಟು ಮಟ್ಟಿಗೆ ಸದ್ದನ್ನು ಮಾಡಿದಂತಹ ವ್ಯಕ್ತಿ. ಆದರೆ drone prathap ಅವರು ಡೋಂಗಿ, ಹಾಗೆ ಸುಳ್ಳು, ಮೋಸ ಮಾಡಿದ್ದಾರೆ, ಜನಗಳಿಗೆ ಕಣ್ಣಿಗೆ ಮಣ್ಣೆರ್ಚಿದ್ದಾರೆ ಅಂತೆಲ್ಲ ನೆಗೆಟಿವ್ ಆಗಿ ಮಾತನಾಡಿ drone prathap ಅವರಿಗೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಸಿಕ್ಕಾಪಟ್ಟೆ ಹರ್ಟ್ ಮಾಡ್ತಾರೆ. ಆ ಒಂದು ವಿಚಾರವನ್ನು ನೋಡಿದಂತಹ ನಮ್ಮ ಕನ್ನಡಿಗರು drone prathap ಅವ್ರಿಗೆ ಅವತ್ತಿಂದ ಇವತ್ತಿನ ತನಕನೂ ಕೂಡ ಸಪೋರ್ಟನ್ನು ಮಾಡ್ತಿದ್ದಾರೆ. ಹಾಗಾಗಿ drone prathap ಅವರು ಇಡೀ ಕರ್ನಾಟಕದ ಜನರ ಮನಸ್ಸನ್ನು ಗೆದ್ದಿದ್ದಾರೆ ಅಂತೇಳಿ ಕೂಡ ಹೇಳ್ತಿದ್ದಾರೆ. ಅದಾದ ಮೇಲೆ ಸ್ವಲ್ಪ ದಿನ ಅಳ್ತಾ, ಎಮೋಷ್ನಲ್ ಆಗ್ತಾ, ಬೇಜಾರು ಮಾಡ್ಕೊಳ್ತಾ, ಕೆಲವು ಟಾಸ್ಕ್ಗಳನ್ನು ಆಡ್ತಾ, ಕೆಲವರಿಗೆ ಉತ್ತರವನ್ನು ಕೊಡ್ತಾ ಇಷ್ಟು ದಿನ ಬಂದಿದ್ದಾರೆ. 50 ಡೇಸು ಸ್ವಲ್ಪ drone prathap ಅವರು ಸಿಕ್ಕಾಪಟ್ಟೆ ವೀಕ್ ಆಗಿದ್ದರು, ಕೇವಲ ಎಮೋಷ್ನಲ್ ಮಾತ್ರ ಡ್ರ್ಯಾಗ್ ಆದರು ಅಂತ ನನಗನ್ನಿಸ್ತು. ಅದಾದ ಮೇಲೆ ಸ್ವಲ್ಪ ಟಾಸ್ಕ್ಗಳನ್ನು ಆಡಿದ್ರು, ಕಣ್ಣಿಗೆ ಹೇಟ್ ಕೂಡ ಆಯಿತು, ಮತ್ತೆ ಫ್ಯಾನ್ ಫಾಲೋಯಿಂಗ್ಸ್ ಜಾಸ್ತಿ ಆಯಿತು. ಆಮೇಲೆ vinay gowda ಅವರ ಜೊತೆಗೆ ಜಗಳ, ಗಲಾಟೆ, ಈ ರೀತಿಯಾಗಿರುವಂತಹ ಎದುರುತ್ತರ ಕೊಡುವಂಥ ಕೆಲಸವನ್ನು ಮಾಡಿದ್ರು. ಸದ್ಯ Sangeetha ಮತ್ತು drone prathap ಅವರ ಒಂದು ಬಾಂಧವ್ಯ ಕೂಡ ತುಂಬ ಜೋರಾಗಿ ಗಟ್ಟಿಯಾಯಿತು. ಅದಾದ ಮೇಲೆ drone prathap ಅವರು ಕೆಲವು ಟಾಸ್ಕ್ಗಳನ್ನು ಆಡಿ ಕೆಲವು ಸ್ಪರ್ಧೆಗಳಿಗೆ ನಾಮಿನೇಷನ್ ಮಾಡೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ರು. ಕೆಲವು ಟಾಸ್ಕ್ಗಳನ್ನು ನಾನು ಸ್ಟ್ರಾಂಗ್ ಆಗಿದ್ದೀನಿ, ನಾನು ಗೆಲ್ತೀನಿ ಅಂತೇಳಿ ಕಾನ್ಫಿಡೆನ್ಸ್ ಆಗಿ ಓದೋರು ಕೂಡ ಮಣ್ಣು ಮುಕ್ಕಿ ಬಂದಿದ್ದಾರೆ. ಇನ್ನು ಕೆಲವರಿಗೆ ಬುದ್ಧಿಯಿಂದ ಉಪಯೋಗಿಸಿ ಆ ಒಂದು ಟಾಸ್ಕನ್ನು ಗೆದ್ದಿದ್ದಾರೆ. ಆ ಸ್ಪರ್ಧೆ ಅಂತಂದರೆ ಅದು drone prathap. ಇದಿಷ್ಟು drone prathap ಅವರ 100 ದಿನದ ಜರ್ನಿಯನ್ನು ಹೇಳೋದಾದರೆ, ಇನ್ನು Varthuru Santhosh ಅವರ 100 ದಿನದ ಜರ್ನಿಯನ್ನು ಹೇಳ್ತೀನಿ. Varthuru Santhosh ಅವರು ಬಿಗ್ ಬಾಸ್ ಮನೆಗೆ ಅಸಮರ್ಥರಾಗಿ ಎಂಟ್ರಿಯನ್ನು ಕೊಡ್ತಾರೆ. ಹೊರಗಡೆ ಇದ್ದಂತಹ Varthuru Santhosh ಬಿಗ್ ಬಾಸ್ ಮನೆ ಒಳಗಡೆ ಇರಲಿಲ್ಲ. 50 ಡೇಸ್ ತನಕನೂ ಅವರ ಒಂದು ವ್ಯಕ್ತಿತ್ವ ಹಾಗೇ ಇದೆ. ಅವರು ಹೊರಗಡೆ ತುಂಬ ರಫ್ ಆ್ಯಂಡ್ ಟಫ್ ಆಗಿ ಕೌಂಟರ್ ಕೊಡ್ತಾ ಒಳ್ಳೊಳ್ಳೆ ಡೈಲಾಗ್ಸ್ಗಳನ್ನ ಹೊಡಿತಾ ಇದ್ದಂತಹ ವ್ಯಕ್ತಿ ಬಿಗ್ ಬಾಸ್ ಮನೆ ಒಳಗಡೆ ಹೋದ ತಕ್ಷಣ ಫುಲ್ಲು ಸೈಲೆಂಟ್ ಆಗ್ತಾರೆ. ಅವರಿಗೆ ಇರೋದಕ್ಕಾಗೋದಿಲ್ಲ, ಸ್ವಲ್ಪ ದಿನ ಇರ್ತಾರೆ. ಅದಾದ ಮೇಲೆ 50 ದಿನ ಹತ್ತತ್ರದಲ್ಲಿ ಬಿಗ್ ಬಾಸ್ ಮನೆಯಿಂದ ನಾನು ಹೊರಗೆ ಹೋಗ್ತೀನಿ, ನನಗೆ ಇಲ್ಲಿ ಇರೋದಕ್ಕಾಗ್ತಾಯಿಲ್ಲ ಅಂತೇಳಿ Varthuru Santhosh ಅವರು ಅಲ್ಲಿರುವಂತಹ ಬಿಗ್ ಬಾಸ್ ಹಾಗೆ kiccha sudeep ಅವರಿಗೆ ಮನವಿಯನ್ನು ಮಾಡ್ಕೊಳ್ತಾರೆ. ಅದಾದ ಬಳಿಕ Varthuru Santhosh ಅವರ ತಾಯಿ ಸಮಾಧಾನ ಮಾಡ್ತಾರೆ. ಮತ್ತೆ ನಾನು ಆಗಿನ ಗೇಮನ್ನು ಸ್ಟಾರ್ಟ್ ಮಾಡ್ತೀನಿ ಅಂತೇಳಿ Varthuru Santhosh ಅವರು thukali santhosh ಅವರ ಜೊತೆಗೆ ಕೈಯನ್ನು ಜೋಡಿಸ್ತಾರೆ. ಅಲ್ಲಿಂದ ಇವತ್ತಿನ ತನಕನೂ thukali santhosh ಅವ್ರ ಜೊತೆಗೆ ಇದ್ದಾರೆ. ಅವ್ರ ಜೊತೆಗೆ ಮಾತನಾಡ್ಕೊಂಡು, ಅವ್ರ ಜೊತೆಗೆ ಕಾಮಿಡಿ ಮಾಡ್ತಾ, ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ನಾನು ಬಂದಿಲ್ಲ ಅಂತ ಹೇಳಿದ್ರು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಮಿಡಿಯನ್ನು ಮಾಡ್ತಿದ್ರು. ಹಾಗೆ ಬೆಂಕಿ ಜೊತೆಗೆ ಒಂದು ಒಡನಾಟ, ಆ ಒಂದು ಸ್ನೇಹ, ಇದೆಲ್ಲವೂ ಕೂಡ ವೀಕ್ಷಕರಿಗೆ ತುಂಬ ಇಷ್ಟ ಆಗ್ತಾ ಇತ್ತು. ಒಂದು ಕಡೆ ಬೆಂಕಿ, ಮತ್ತೊಂದು ಕಡೆ Varthuru Santhosh ಅವರ ಒಂದು ಕಾಂಬಿನೇಷನ್ ನೋಡೋದಕ್ಕೆ ಎಷ್ಟು ಜನ ಕಾಯ್ತಾ ಇದ್ರು. ಹಾಗೆ kiccha sudeep ಅವರು ಕೂಡ ವೀಕೆಂಡ್ ಬಂದರೆ ಸಾಕು ಬೆಂಕಿ ಹಾಗೆ Varthuru Santhosh ಅವರ ಜೊತೆಗೆ ಡ್ಯಾನ್ಸನ್ನು ಮಾಡಿಸ್ತಿದ್ರು, ಕಾಮಿಡಿಯನ್ನು ಕೂಡ ಮಾಡಿಸ್ತಾ ಇದ್ರು. ಅಷ್ಟರ ಮಟ್ಟಿಗೆ ಫೇಮಸ್ ಆಗಿದ್ರು Varthuru Santhosh ಅವರು. ಆಫ್ಟರ್ 50 ಡೇಸ್ ಆದಮೇಲೆ Varthuru Santhosh ಅವರ ಒಂದು ಮೂವಿ ರನ್ನಿಂಗ್ ಸಕ್ಸಸ್ಫುಲ್ಲಿ ಅಂತ ಹೇಳ್ಬೋದು. ಡ್ಯಾನ್ಸನ್ನು ಮಾಡೋದಕ್ಕೆ ಶುರು ಮಾಡಿದ್ರು, ಕಾಮಿಡಿಯನ್ನು ಮಾಡೋದಕ್ಕೆ ಶುರು ಮಾಡಿದ್ರು, ಮಿಮಿಕ್ರಿಯನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ಅವರ ಟೋಟಲಿ ಗ್ರಾಫ್ ಫುಲ್ ಹೈ ಆಯಿತು. ಆದರೆ ಕೆಲವು ಟಾಸ್ಕ್ಗಳಲ್ಲಿ ಗೆದ್ದರು, ಕೆಲವು ಟಾಸ್ಕ್ಗಳಲ್ಲಿ ಸೋತರು, ಇನ್ನು ಕೆಲವು ಟಾಸ್ಕ್ಗಳನ್ನು ಬಿಟ್ಕೊಟ್ರು, ಇನ್ನು ಕೆಲವು ಟಾಸ್ಕ್ಗಳನ್ನು ಆಡೋದಕ್ಕೆ ಹೋಗಲಿಲ್ಲ. ಸೊ ಅಲ್ಲಿ ಎಲ್ಲೋ ಒಂದು ಕಡೆ Varthuru Santhosh ಅವರು ಎಡವಿದ್ರು ಅಂತ ಅನಿಸ್ತದೆ. ಇದಿಷ್ಟು Varthuru Santhosh ಹಾಗೆ drone prathap ಅವರ ಒಂದು 100 ದಿನದ ಜರ್ನಿಯ ವಿಡಿಯೋ ಆಯಿತು. ಸೊ ಇದರಲ್ಲಿ ಯಾರು ಟ್ರೋಫಿಯನ್ನು ಗೆಲ್ತಾರೆ, ಯಾಕೆ ಗೆಲ್ಲಬೇಕು ಅಂತ ಹೇಳೋದಾದರೆ, drone prathap ಅವರು ಯಾಕೆ ಗೆಲ್ಲಬೇಕು ಅಂತ ಹೇಳ್ತೀನಿ ಕೇಳಿ. drone prathap ಅವ್ರಿಗೆ ಇಷ್ಟು ವರ್ಷಗಳು, ಸತತವಾಗಿ 3-4 ವರ್ಷಗಳು ಅವರು ಯಾವ ಬಿಸ್ನೆಸ್ಸನ್ನು ಮಾಡೋದಕ್ಕೆ ಆಗ್ತಾಯಿಲ್ಲ, ನೆಲ ಕಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. drone prathap ಅವರು ಯಾವುದೇ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡಿದ್ರು ಕೂಡ ವೀಕ್ಷಕರು ಹಾಗೆ ಕನ್ನಡಿಗರು ಎಲ್ಲರೂ ಕೂಡ ಅವರಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಕಾಗೆ ಪ್ರತಾಪು, ಆ ಪ್ರತಾಪು, ಈ ಪ್ರತಾಪು, ಡೊಂಗಿ ಪ್ರತಾಪು, drone prathap, ಇಲ್ಲ ಸಲ್ಲದ ಹೆಸರುಗಳೆಲ್ಲ ಕರೆದ್ಬಿಟ್ರು. ಆದರೆ ಅವರಿಗೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ ಬಿಗ್ ಬಾಸ್ ಟೀಮ್ ಟ್ರೈ ಮಾಡುತ್ತೆ. 3-4 ವರ್ಷಗಳಿಂದನೂ ಕೂಡ ಕರಿತಾನೆ ಇದ್ರು. ಆದರೆ drone prathap ಅವರು ಹೋಗಿರಲಿಲ್ಲ. ಕೊನೆಗೆ ಈ ಒಂದು ಸೀಸನಲ್ಲಿ ಬಂದರು. ಆ ಒಂದು ಟ್ರೋಫಿಯನ್ನು ತೆಗೆದುಕೊಳ್ಬೇಕು ಅಂತೇಳಿ ಅವ್ರದ್ದೇನು ಐಡಿಯಾ ಇರಲಿಲ್ಲ. ಕನ್ನಡಿಗರ ಮನಸ್ಸನ್ನು ಬದಲಾಯಿಸಿದ್ರೆ ಸಾಕು ಅಂತೇಳಿ ಐಡಿಯಾ ಇತ್ತು, ಜನರ ಮನಸ್ಸನ್ನು ಪ್ರೀತಿ ಗೆಲ್ಲಬೇಕು ಅಂತೇಳಿ. ಅದಾದ ಬಳಿಕ drone prathap ಅವರು ಬಿಸ್ನೆಸ್ಸನ್ನು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಮುಂಚೆನೇ ಸ್ಟಾರ್ಟ್ ಮಾಡಿದರು. ಅಲ್ಲಿ ಆ ಒಂದು ಬಿಸ್ನೆಸ್ ನೀಟಾಗಿ ರನ್ ಆಗಬೇಕು ಅನ್ನೋದು ಅವರ ಉದ್ದೇಶ. ಈ ಒಂದು 50 ಲಕ್ಷ ಹಾಗೆ ಟ್ರೋಫಿ ಸಿಕ್ಕಿದ್ರೆ ಇಡೀ ಕರ್ನಾಟಕದ ಜನರ ಪ್ರೀತಿ ಸಿಗುತ್ತೆ, ಜೊತೆಗೆ ಆ ಟ್ರೋಫಿ ಜೊತೆಗೆ ದುಡ್ಡು ಕೂಡ ಸಿಗುತ್ತೆ. ಅದರಿಂದ ನಾನು ಬಿಸ್ನೆಸ್ ಇನ್ನೂ ಕೂಡ ದೊಡ್ಡದಾಗಿ ಮಾಡ್ಕೊಳ್ಬೋದು, ನನ್ನ ತಂಗಿ ಮದುವೆ ಮಾಡ್ಬೋದು ಅಂತ, ಅವರ ಒಂದು ಫ್ಯಾಮಿಲಿನ ನೋಡ್ಕೊಳ್ಬೋದು ಅಂತ ಹೇಳಿ ಅವರ ಒಂದು ಇಂಟೆನ್ಷನ್. ಹಾಗಾಗಿ ಅವರು ಗೆಲ್ಲಬೇಕು ಅಂತ ಹೇಳ್ತಾ ಇರೋದು. Varthuru Santhosh ಅವರು ಯಾಕೆ ಈ ಒಂದು ಟ್ರೋಫಿಯನ್ನು ಗೆಲ್ಲಬೇಕು ಅಂತ ಹೇಳ್ತೀನಿ ಕೇಳಿ. Varthuru Santhosh ಅವರಿಗೆ ಆ ಒಂದು 50 ಲಕ್ಷ ಏನು ಮ್ಯಾಟ್ರ್ ಆಗಲ್ಲ, ಆದರೆ ಜನರ ಪ್ರೀತಿ ತುಂಬ ಮ್ಯಾಟ್ರ್ ಆಗುತ್ತೆ. Varthuru Santhosh ಅವರು ಹಳ್ಳಿಕಾರ್ ಒಂದು ತಳಿಗಳನ್ನು ಸಂರಕ್ಷಣೆ ಮಾಡುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಈಗಾಗಲೇ ಹಳ್ಳಿಕಾರ್ ಒಡೆಯ ಕೋಟ್ಯಾಧೀಶ್ವರ ಅಂತ ಹೇಳಿ ಕೂಡ ಅವರನ್ನು ಕರೀತಾರೆ. Varthuru Santhosh ಅವರಿಗೆ ಜನರ ಪ್ರೀತಿ ಬೇಕಿತ್ತು, ಅದು ಬಿಗ್ ಬಾಸ್ ಮನೇಲಿ ಸಿಕ್ತು. ಆದರೆ ಆ ಒಂದು 50 ಲಕ್ಷ ಏನೋ ದುಡ್ಡು ನನಗೆ ಸಿಕ್ಕಿದ್ರೆ ನಾನು ರೈತರ ಪರವಾಗಿ ಹಳ್ಳಿಕಾರ್ ತಳಿಗಳನ್ನು ರೇಸನ್ನು ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ದೊಡ್ಡ ಜಾತ್ರೆ ಮಾಡಿ ರೇಸ್ ಮಾಡ್ತೀನಿ ಅಂತ ಹೇಳಿದರು. ಹಾಗೆ ರೈತರ ಪರವಾಗಿ ನಾನು ಬಂದಿದ್ದೇನೆ, ರೈತರ ಸಂಕಷ್ಟಕ್ಕೆ ನಾನು ಸಹಾಯ ಮಾಡ್ತೀನಿ, ಜೊತೆಗೆ ಹಳ್ಳಿಕಾರ್ ರೇಸ್ಗಳನ್ನು, ಹಳ್ಳಿಕಾರ್ ತಳಿಗಳನ್ನು ಇನ್ನೂ ಹೆಚ್ಚಾಗಿ ಸಂರಕ್ಷಣೆ ಮಾಡುವಲ್ಲಿ ನಾನು ಕೆಲಸವನ್ನು ಮಾಡ್ತೀನಿ ಅಂತೇಳಿ Varthur Santhosh ಅವರು ಹೇಳಿದ್ದಾರೆ. ಸದ್ಯ ಇವರಿಬ್ಬರ ಉದ್ದೇಶ ನಾನು ಗೆಲ್ಲಬೇಕು ಈ ರೀಸನ್ಗೋಸ್ಕರ ಅಂತೇಳಿ. ಅಸಲಿಗೆ ಇವರಿಬ್ಬರಲ್ಲಿ ಯಾರು ಗೆಲ್ತಾರೆ ಅಂತ ಹೇಳೋದಾದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಇಬ್ಬರು ಕೂಡ 50-50ನಲ್ಲಿದ್ದಾರೆ. ಇಬ್ಬರ ಕಾಂಟ್ರಿಬ್ಯೂಷನ್ ಕೂಡ ಸೇಮ್ ಲೆವೆಲ್ನಲ್ಲಿದೆ. ಯಾರ್ದು ಕೂಡ ಜಾಸ್ತಿ ಇದೆ, ಯಾರ್ದು ಕಡಿಮೆ ಇದೆ ಅಂತ ಹೇಳೋದಕ್ಕಾಗಲ್ಲ. ಆದರೆ ಅತಿ ಹೆಚ್ಚು ಜನರ ಪ್ರೀತಿ ಯಾರು ಗೆಲ್ತಾರೋ ಅಥವಾ ಯಾರಿಗೆ ಸಿಗುತ್ತೋ ಅವರು ಈ ಒಂದು ಟ್ರೋಫಿಯನ್ನು ಗೆಲ್ತಾರೆ. ನನ್ನ ಪ್ರಕಾರ ಇಂಥವರೇ ಗೆಲ್ಲಬೇಕು ಅಂತ ಏನಿಲ್ಲ, ಇಬ್ಬರಲ್ಲಿ ಯಾರು ಗೆದ್ದರು ಓಕೆ ಅಂತ ಅನಿಸ್ತದೆ. ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.